ಹೆಗ್ಲ ಪಟ್ಟಿಗೆ ಹಾಕೊಂಡಿದ್ರು. ಏನಪ್ಪ ಅರಿಶಿನ ಅಂತ ಕೇಳಿದ್ರೆ ನಮಗೆ ಹೇಳಕ್ ಬರೋದಿಲ್ಲ, ಗೊತ್ತಿದೆ. ಮೈಲಾರಲಿಂಗನ ಭಂಡಾರ, ಮೈಲಾರಲಿಂಗನ ಭಂಡಾರ ಅಷ್ಟೇ ಅಲ್ಲ, ಇದು ಹಳದಿ ಜ್ಞಾನದ ಸಂಕೇತ.
ಗುರುವಿನ ಸಂಕೇತ.
ಬಿಳಿ ವಸ್ತ್ರ ಏನೈತಲ್ಲ ಅದು ಸತ್ಯದ ಸಂಕೇತ. ಕೇಸರಿ ಏನೈತಲ್ಲ ತ್ಯಾಗದ ಸಂಕೇತ. ಒಂದೊಂದು ಬಣ್ಣಕ್ಕೂ ಒಂದೊಂದು ರೀತಿಯ ಅರ್ಥ ಐತೆ. ಹಾಗೆ ನೀವು ಹಚ್ಕೊಂಡು ಭಂಡಾರ ಅದು ಆರೋಗ್ಯ, ಪೂರ್ಣತೆ ಮತ್ತು ಜ್ಞಾನದ ಸಂಕೇತ ಅನ್ನೋದನ್ನ ನಾವೆಲ್ಲರೂ ತಿಳ್ಕೋಬೇಕು. ಇಂಥ ಜ್ಞಾನದ ಸಂಪತ್ತು ಯಾವುದು ಅಂದ್ರೆ ಭಕ್ತಿ. ದೇವರಿಗೆ ಶರಣಾಗೋದೇ ಏನು ಜ್ಞಾನ, ದೇವರ ಏನು ಸತ್ಯವನ್ನ ತಿಳಿಯುವಂಥದ್ದು. ಅದಕ್ಕೆ ಕುರುಹು ಬಲ್ಲಾತ ಕುರುಬ ಅಂತಾರೆ. ಕುರುಹು ಅಂದ್ರೆ ಸತ್ಯ. ಯಾವ ಸತ್ಯ? ದೇವರ ಸತ್ಯ. ಕುರುಬರು ಮೂರ್ತಿ ಪೂಜೆ ಮಾಡಿಲ್ಲ ಹಿಂದಿನ ಕಾಲದಿಂದನು. ಒಂದು ಬೀರಪ್ಪನ ಗುಡಿ ನೋಡ್ರಿ, ಮೈಲಾರಲಿಂಗನ ಗುಡಿ ನೋಡ್ರಿ, ಆ ಗುಡಿಯಲ್ಲಿ ಯಾವ ಮೂರ್ತಿಗಳು ಇರೋದಿಲ್ಲ. ಒಂದು ಗದ್ದಿಗೆ ಮಾಡಿ ಪೂಜೆ ಮಾಡ್ತಾರೆ, ಒಂದು ಭಂಡಾರ ಚಂದ್ರ ಗದ್ದಿಗೆ ಮಾಡಿ ಪೂಜೆ ಮಾಡ್ತಾರೆ, ಇಲ್ಲ ಹೊಳೆಯಿಂದ ತಂದು ಕಲ್ಲು ಪೂಜೆ ಮಾಡ್ತಾರೆ ಹೊರತು ಯಾರೋ ಉಳಿ ಮುಟ್ಟಿ ಕೆತ್ತಿದಂತ ಮೂರ್ತಿಯನ್ನ ಪೂಜೆ ಮಾಡುವಂತ ಸಂಪ್ರದಾಯ ಹಾಲುಮತ ಧರ್ಮದಲ್ಲಿ ಇಲ್ಲ. ದೇವರು ನಿರಾಕಾರ, ದೇವರಿಗೆ ಕಣ್ಣು ಮೂಗು ಕೈ ಕಾಲು ಕೊಡೋದಕ್ಕೆ ಸಾಧ್ಯ ಇಲ್ಲ ಅಂತ ಸತ್ಯವನ್ನ 3000 ವರ್ಷಗಳಿಂದನೇ ತಿಳ್ಕೊಂಡಂತಹ ಮಹಾತ್ಮನಿಗೆ ಕುರುಬ ಅಥವಾ ಜ್ಞಾನಿ ಅಂತ ಕರೀತಾರೆ. ಹಾಗಾಗಿ ಆತ ಪುಣ್ಯಾತ್ಮ ಇದನಪ್ಪ, ಅಂತ ಪುಣ್ಯಾತ್ಮನಿಂದ ಬೋಣಿಗೆ ಪಡ್ಕೊಂಡ್ರೆ ನಮಗೆ ದೇವರು ಒಳ್ಳೇದ್ ಮಾಡ್ತಾನೆ ಅನ್ನೋ ನಂಬಿಕೆ ಹಳ್ಳಿ ಹಳ್ಳಿಗಳಲ್ಲಿ ಇವತ್ತು ಐತೆ. ಆ ಪರಂಪರೆ ಮುಂದುವರಿಸ್ಕೊಂಡು ಹೋಗ್ಬೇಕೋ ಬೇಡ? ಇದು ಧರ್ಮ, ಈ ಸಂಸ್ಕೃತಿ. ಈ ನೆಲೆಯಲ್ಲಿ ನನ್ನ ಈ ಒಂದು ಯಾತ್ರೆಯ ಉದ್ದೇಶ, ಮನೆಗಳಲ್ಲಿ ಸಂಸ್ಕೃತಿ ಉಳಿದ್ರೆ ನಿಮಗೆ ಊರ್ನ ಗೌರವ, ಸಮಾಜದಲ್ಲಿ ಗೌರವ. ಸಮಾಜದಲ್ಲಿ ನೀವು ಹೆಮ್ಮೆಯಿಂದ ಬದುಕಬೇಕು ಅಂದ್ರೆ ಮಕ್ಕಳಿಗೆ ಶಾಲೆ ಶಿಕ್ಷಣ ಕಲಿಸ್ಬೇಕು. ಶಿಕ್ಷಣ ನಾನು ಪದೇ ಪದೇ ಹೇಳ್ತಾ ಇರ್ತೀನಿ, ಶಿಕ್ಷಣ ಇರ್ಲಾರ್ದಾತ ಆತನಿಗೆ ಆಸ್ತಿ ಯಾವಪ್ಪ ಅಂತಂದ್ರೆ ಅಪ್ಪ ಅಮ್ಮನ ಆಸ್ತಿ ಅಷ್ಟೇನೆ ಆಸ್ತಿ. ಅದು ಎಲ್ಲಿರ್ತೈತೋ ಅಲ್ಲೇ ಜೀವನ ಮಾಡ್ಬೇಕು. ಆದ್ರೆ ಶಿಕ್ಷಣ ಕಲ್ತಾತ, ಶಾಣೆ ಇದ್ದಾತ, ಆತನಿಗೆ ಎಷ್ಟು ಆಸ್ತಿ ಅಂದ್ರೆ ಬರೀ ಖಾನಾ ಹೊಸಳ್ಳಿ ಅಷ್ಟೇ ಅಲ್ಲ, ಅವ್ರ ಅಪ್ಪನ ಆಸ್ತಿ ಇರುತ್ತೋ ಇಲ್ಲೋ ಗೊತ್ತಿಲ್ಲ. ಆತ ಬೇಕಿದ್ರೆ ಶಾಲೆ ಕಲ್ತಾತ, ಶಾಣೆ ಆದಾತ, ಜಗತ್ತಿನ ತಿಳುವಳಿಕೆಯನ್ನ ಪಡ್ಕೊಂಡಾತ ಬೆಂಗಳೂರಿಗೆ ಹೋಗುನು ಬದುಕ್ತಾನೆ, ಆಸ್ತಿ ಮಾಡ್ತಾನೆ, ದೂರದ ಅಮೇರಿಕಕ್ಕೂ ಹೋಗಿ ಬದುಕ್ತಾನೆ, ಆಸ್ತಿ ಮಾಡ್ತಾನೆ. ಶಿಕ್ಷಣಕ್ಕೆ ಎಷ್ಟು ತಾಕತ್ತೈತೆ ಅಂದ್ರೆ ಜಗತ್ನಾಗ ಎಲ್ಲಿ ಬೇಕಿದ್ರು ಬದುಕುವಂತ ತಾಕತ್ತು, ಯಾರನ್ನ ಬೇಕಿದ್ರು ಎದುರಿಸುವಂತ ತಾಕತ್ತು, ಎಲ್ಲಿ ಬೇಕಿದ್ರು ಆಸ್ತಿ ಮಾಡೋ ತಾಕತ್ತು, ಎಷ್ಟು ಬೇಕಿದ್ರು ಆಸ್ತಿ ಮಾಡುವಂತಹ ತಾಕತ್ತು ಶಿಕ್ಷಣಕ್ಕೆ ಐತೆ ಅನ್ನುವಂಥದ್ದು. ಅದಕ್ಕೆ ಶಿಕ್ಷಣವೇ ಶಕ್ತಿ.
ಇದನ್ನ ಮಕ್ಕಳಿಗೆ ಕಲಿಸ್ಬೇಕು, ಹೆಣ್ಮಕ್ಳಿಗೆ ಕಲಿಸ್ಬೇಕು. ಹೆಣ್ಮಕ್ಳು ಇವತ್ತು ಬ್ರಾಹ್ಮಣರಂತವ್ರೇನೆ ಮನೆ ಬಿಟ್ಟು ಹೊರಗೆ ಹೋಗ್ಬಾರ್ದು ಹೆಣ್ಮಕ್ಳು ಅನ್ನೋರೇನೆ ಇವತ್ತು ಎಲ್ಲ ಸಿನಿಮಾ ರಂಗ ನೋಡ್ರಿ ಅವರೇ, ಎಲ್ಲ ಕಂಪ್ನಿಗಳಲ್ಲಿ ಅವರೇ. ಮುಸಲ್ಮಾನರಲ್ಲೂ ಹೆಣ್ಮಕ್ಳನ್ನ ಇನ್ನೊಬ್ರು ನೋಡ್ಬಾರ್ದಂತ ಬುರ್ಕ ಹಾಕಿ ಮನೆ ಕುಂಡ್ರಿಸುವಂತ ಸಂಪ್ರದಾಯದವರು ಇವತ್ತು ಹೆಣ್ಮಕ್ಳನ್ನ ಹೊರಗೆ ಕಳಿಸಿ ಶಾಲೆ ಕಲಿಸ್ತಾರಪ್ಪ. ಶತಶತಮಾನಗಳಿಂದ ಬೀರಪ್ಪನ ಜೊತೆಗೆ ಏನು ಕೋಮಲೆ, ಕನ್ಯೆ ಕೋಮಾಲೆ, ಮೈಲಾರ್ಲಿಂಗನ ಜೊತೆಗೆ ಯಾರು?
ಗಂಗೆ ಮಾಳಮ್ಮ.
ಗಂಗಮಾಳಮ್ಮ ಯುದ್ಧದ ಜೊತೆಗೆ ಸಾಥಾಗಿ ನಿಂತಿದ್ರ ಇಲ್ಲ ಯುದ್ಧ ಮಾಡ್ಬೇಕಾದ್ರೆ? ಶತಶತಮಾನಗಳಿಂದ ಹಿಂದೆನೂ ಹಾಲು ಮತ ಧರ್ಮದಲ್ಲಿ ಹೆಣ್ಮಕ್ಳು ಕೀಳು ಅಂದಿಲ್ಲ, ಹೆಣ್ಮಕ್ಳು ಶೂದ್ರಳಲ್ಲ ನಮ್ಮ ಸಂಪ್ರದಾಯದಲ್ಲಿ. ಹೆಣ್ಮಕ್ಳನ್ನ ಯುದ್ಧದಲ್ಲಿ, ಬದುಕಿನಲ್ಲಿ, ಮನೆಯಲ್ಲಿ ಜೊತೆ ಜೊತೆಯಾಗಿ ನಡೆಸ್ಕೊಂಡಂತಹ ಧರ್ಮ ಯಾವ್ದೈತೆ ಅಂತಂದ್ರೆ ಅದು ಹಾಲು ಮತ ಸಂಪ್ರದಾಯ ಪರಂಪರೆ ಅಂತ. ಹೆಣ್ಮಕ್ಳನ್ನ ವಯಸ್ಸಿಗೆ ಬಂದಿದ ತಕ್ಷಣ ಮದುವೆ ಮಾಡೋದೇ. ಹಾಗಾಗಿ ನಾವು ಸ್ವಲ್ಪ ಶಾಣರಿದ್ರೆ ಓದಿಸುವಂತ. ಇವತ್ತೆಷ್ಟು ಹುಡುಗರಿದ್ದಾರೆ ನೀವು ನೋಡ್ರಿ. ನನಗೆ ಬೇಸರ, ನಾನು ಮನೆ ಮನೆಗೆ ಹಳ್ಳಿ ಹಳ್ಳಿಗೆ ಯಾಕೆ ಬರ್ತೀನಿ ಅಂದ್ರೆ ನಮ್ಮ ಮನೆತನದ ಗಂಡು ಮಕ್ಕಳು ಸೋಮಾರಿಗಳಾಗ್ತಾ ಇದ್ದಾರೆ.